Hi, welcome back to our YouTube channel. Bujji ಬೆಳಗ್ಗೆನೇ ಎದ್ದು ಬೂಸ್ಟ್ ಕುಡಿತಾ ಇದ್ದ. ಅವನು ಬೂಸ್ಟ್ ಕುಡಿಯುವಾಗ ಎಷ್ಟು ಎಂಜಾಯ್ ಮಾಡ್ಕೊಂಡು ಕುಡಿತಾ ಇರ್ತಾನೆ ನೋಡಿ ನೀವೇ. ಸೂಪರ್ ಆಗಿದೆಯಾ? ಓಕೆ ಓಕೆ, ಕುಡೀರಿ. ಸೂಪರ್. ಏನಪ್ಪ, ಹಾವಿಲ್ಲ ಅಲ್ಲಿ ಹೋಗು. ಹಾವಿಲ್ಲ, ಹಂಗೆ ಹಾಕ್ಬಿಟ್ಟು ಹೋಗು. ಹಾವು ಇಲ್ಲ, ಬೆಳಕೈತಲ್ಲಿ ಹೋಗು. ಬೆಳಕೈತೆ ಚಿನ್ನಿ. ಡೌ ನೀನು ಡೌ ಮಾಡ್ತಾಯಿದ್ಯಾ, ಅಲ್ಲಿ ಬೆಳಕಿಲ್ವಾ ಅಲ್ಲಿ? ಹಾಂ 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 ಹಾಂ. ಏ ಆ್ಯಕ್ಟಿಂಗ್ ರಾಜ, ಆ್ಯಕ್ಟಿಂಗ್ ರಾಜ ಚಿನ್ನಿ, ಆ್ಯಕ್ಟಿಂಗ್ ಮಾಡ್ತೀವಿ ಚಿನ್ನಿ, ನೀವು ಹೋಗಿ ಹಾಕು ಅಂದರೆ. ಹಾಂ, ಫುಲ್ ಆ್ಯಕ್ಟಿಂಗ್ ಮಾಡೋದು ಕಲ್ತ್ಬಿಟ್ಟಿದ್ದೇನೆ ಈ ನಡುವೆ ಅಂತೂ. ಹಾಲು ಅಥವಾ ಏನಾರು ಹಣ್ಣು ಎಲ್ಲ ಕೊಟ್ಟರೆ ತಿಂದ್ಬಿಟ್ಟು ತೊಗೊಂಡೋಗಿ ಸಿಂಕಲ್ಲಿ ಹಾಕ್ತಾರೆ ಬಟ್ಲ ಅಥವಾ ಲೋಟ ಎಲ್ಲ. ಬಟ್ ಇವತ್ತು ಹೋಗು ಅಂತಂದರೆ ಹೋಗ್ತಾನೆ ಇಲ್ಲ, ಲೈಟ್ ಆಫ್ ಆಗಿರೋದಕ್ಕೆ. ಹಾವು ಬರುತ್ತೆ ಹಾವು ಬರುತ್ತೆ ಅಂತ ನಾವು ಎದುರಿಸಿದ್ದೀವಿ, ಲೈಟ್ ಆಫ್ ಮಾಡಿದಾಗ ಕತ್ಲಿದ್ದಾಗೆಲ್ಲ ಹೋಗ್ಬಾರ್ದು ಅಂತ. ಸೊ ಹಂಗಾಗಿ ಅದನ್ನೇ ಹೇಳ್ತಾವನೆ, ಹಾವು ಬರುತ್ತೆ ನಾವು ಹೋಗಲ್ಲ, ಹಾವು ಬರುತ್ತೆ ಹಾವು ಬರುತ್ತೆ ಅಂತ. ಬಟ್ ಅವ್ನಿಗೆ ಬೇಕಾದಾಗ ಹೋಗ್ತಾನೆ ಅವನು. ಅವ್ನಿಗೆ ಏನಾರ ಕಾರು ಅಥವಾ ಬಾಲ್ ಏನಾರು ಬಿದ್ದುಬಿಟ್ಟಿದ್ರೆ ಎತ್ಕೊಬರಕ್ಕೆ ಹೋಗ್ತಾನೆ. ಲೈಟ್ ಆಫ್ ಆಗಿದ್ರೆ ಓಡೋಗಿ ಎತ್ಕೊಬರ್ತಾನೆ. ಬಟ್ ಆದರೆ ಇವಾಗ ನಾನು ಕೆಲಸ ಹೇಳ್ತಿರೋದಕ್ಕೆ ಹೋಗ್ತಾ ಇಲ್ಲ. ಹಾವು ಬರುತ್ತೆ ಹಾವು ಬರುತ್ತೆ ಅಂತ ಆ್ಯಕ್ಟಿಂಗ್ ಮಾಡ್ತಾನೆ ಫುಲ್ಲು. ಈ ನಡುವೆ ಜಾಸ್ತಿ ಆ್ಯಕ್ಟಿಂಗ್ ಮಾಡೋಕೆ ಕಲ್ತ್ಬಿಟ್ಟಿದ್ದೇನೆ. ಅವ್ನಿಗೆ ಬೇಕಾದಾಗ ಮಾತ್ರ ಹೋಗ್ತಾನೆ. ಸೊ ಇವಾಗ ಅಡುಗೆ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದೀನಿ. ಮೆಂತ್ಯ ಸೊಪ್ಪಿತ್ತು, ಅದನ್ನೇ ಹಾಕ್ಬಿಟ್ಟು ಗ್ರೇವಿ ಥರ ಮಾಡ್ಕೊಳ್ಳೋಣ. ಚಪಾತಿ, ರೈಸ್ಗೆ ಮತ್ತು ರೊಟ್ಟಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಅದೇ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ಒಂದು ಸ್ವಲ್ಪ ಕಡಲೆ ಬೀಜ, ಒಂದು 3 ಸ್ಪೂನಷ್ಟು ಕಡಲೆ ಬೀಜ, ಒಂದು 2 ಸ್ಪೂನ್ ಕಡಲೆ, 1 ಸ್ಪೂನಷ್ಟು ಎಳ್ಳು, ಬಿಳಿ ಎಳ್ಳು ಬರುತ್ತಲ್ಲ ಅದನ್ನು ತೊಗೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊತಾ ಇದೀನಿ ಸ್ವಲ್ಪ. ಸೊ ಇವಾಗ ಇನ್ನೇನು ಗ್ಯಾಸ್ ಆಫ್ ಮಾಡ್ತೀನಿ ಅನ್ನೋ ಟೈಮಲ್ಲಿ 1 ಸ್ಪೂನಷ್ಟು ಗಸಗಸೆ ಹಾಕೋತಾ ಇದೀನಿ ನಾನಿಲ್ಲಿ. ಗಸಗಸೆ ಹಾಕೋದ್ರಿಂದ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಥರ ಒಂದ್ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಕಾಯಿ ಅದೆಲ್ಲ ಏನು ಯೂಸ್ ಮಾಡ್ತಾ ಇಲ್ಲ ನಾನು. ಇಷ್ಟೇ ಇವಾಗ ಏನು ತೋರಿಸ್ತೀನೋ ಅಷ್ಟೇ ಇಂಗ್ರೀಡಿಯೆಂಟ್ಸ್ನ ಮಾತ್ರ ಹುರ್ಕೊಂಡು ಚೆನ್ನಾಗಿ ಪೌಡ್ರ್ ಥರ ಮಾಡ್ಕೋಬೋದು, ಇಲ್ಲ ಪೇಸ್ಟ್ ಥರ ನೀರು ಹಾಕ್ಬಿಟ್ಟು ಪೇಸ್ಟ್ ಥರ ರುಬ್ಬಿಟ್ಕೋಬೋದು. ಸೊ ಇವಾಗ ಅದೇ ಪಾತ್ರೆಗೆ ಒಂದು 3 ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಸಾಸಿವೆ ಹಾಕ್ಕೊಂಡಿದ್ದೀನಿ. ಕರಿಬೇವು ಇದ್ದರೆ ಕರಿಬೇವು ಕೂಡ ಆ್ಯಡ್ ಮಾಡ್ಕೋಬೋದು, ಬಟ್ ನಾನಿಲ್ಲಿ ಏನು ಕರಿಬೇವು ಯೂಸ್ ಮಾಡ್ತಾಯಿಲ್ಲ. ಆಮೇಲೆ ಒಂದೆರಡು ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ ಚಿಕ್ಕದಾಗಿ, ಸೊ ಅದನ್ನು ಹಾಕೋತಾ ಇದ್ದೀನಿ. ಈರುಳ್ಳಿ ಹಾಕಿ ಚೆನ್ನಾಗಿ ಸ್ವಲ್ಪ ಕೆಂಪು ಕಲರ್ ಬರಬೇಕು, ಆ ಥರ ಫ್ರೈ ಮಾಡ್ಕೊಳ್ಳಿ ಈರುಳ್ಳಿನ. ಸೊ ಇವಾಗ ನೋಡ್ತಾ ಇರ್ಬೋದು ಈರುಳ್ಳಿ ಚೆನ್ನಾಗಿ ರೋಸ್ಟ್ ಆಗಿದೆ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋತಾ ಇದ್ದೀನಿ ನಾನು. ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇದು ಉಪ್ಪು ಹಾಕಿ ಒಂದು 2 ನಿಮಿಷ ಹಾಕಿದ ತಕ್ಷಣ ನಾವು ಖಾರಕ್ಕೆ ಖಾರದ ಪುಡಿ ಯೂಸ್ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಹಸಿಮೆಣ್ಸಿನ್ಕಾಯಿ ಎಲ್ಲ ಏನು ಯೂಸ್ ಮಾಡ್ತಾಯಿಲ್ಲ, 1 ಸ್ಪೂನಷ್ಟು ಖಾರದ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. ಖಾರದ ಪುಡಿ ಹಾಕೊಂಡ್ಮೇಲೆ ಅದು ಹಸಿ ಘಾಟು ಬರುತ್ತಲ್ಲ ಅದೆಲ್ಲ ಹೋಗಬೇಕು. ಅಲ್ಲಿವರೆಗೂ ಸ್ವಲ್ಪ ಎಣ್ಣೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಖಾರದ ಪುಡಿನ. ಸೊ ಆವಾಗ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ಈ ಥರ ಎಣ್ಣೆಲ್ಲ ಫ್ರೈ ಮಾಡ್ಕೊತೀನಿ ಖಾರದ ಪುಡಿನ. ಅದಾಗಿದ ತಕ್ಷಣ ಮೆಂತ್ಯ ಸೊಪ್ಪನ್ನ ನಾನು ಆಲ್ರೆಡಿ ತೊಳೆದು ಇಟ್ಕೊಂಡಿದ್ದೀನಿ ಹಚ್ಚಿ ಚಿಕ್ಕದಾಗಿ, ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ.
ಮೆಂತ್ಯ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಬೇಯಿಸ್ಕೋಬೇಕು ಮೆಂತ್ಯನ. ನೀರಿನ ಅಂಶ ಎಲ್ಲ ಹೋಗೋ ಥರ ಚೆನ್ನಾಗಿ ಇದರಲ್ಲೇ ಎಣ್ಣೆಲ್ಲ ಬೇಯಿಸ್ಕೊತಾ ಇದ್ದೀನಿ. ಎಕ್ಸ್ಟ್ರಾ ನೀರೇನು ಆ್ಯಡ್ ಮಾಡ್ಕೊಂಡಿಲ್ಲ ನಾನಿಲ್ಲಿ. ಅದರಲ್ಲೇ ಇರ್ತಕ್ಕಂಥ ನೀರು ಮತ್ತು ಎಣ್ಣೆಯಲ್ಲೇ ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ಮೆಂತ್ಯ ಸೊಪ್ಪಾದರೂ ಯೂಸ್ ಮಾಡಿ, ಇಲ್ಲ ಪಾಲಕ್ ಸೊಪ್ಪಾದರೂ ಯೂಸ್ ಮಾಡ್ಕೊಂಡು ಇದು ಸೇಮ್ ಮೆಥಡಲ್ಲೇ ಪಾಲಕ್ ಯೂಸ್ ಮಾಡಿ ಕೂಡ ಮಾಡ್ಬೋದು. ಗ್ರೇವಿ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಸತಿ ಟ್ರೈ ಮಾಡಿ ನೀವು ಮನೇಲಿ. ಸೊ ಇದನ್ನು ಸ್ವಲ್ಪ ಚೆನ್ನಾಗಿ ಬೆಂದಮೇಲೆ ಒಂದು ಟೊಮೊಟೊ ಹಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಒಂದೇ ಟೊಮೊಟೊ ನಾನು ಯೂಸ್ ಮಾಡ್ತಾ ಇರೋದು. ತುಂಬ ಹುಳಿ ಆದರೂ ಅಷ್ಟು ಟೇಸ್ಟ್ ಚೆನ್ನಾಗಿ ಬರೋಲ್ಲ. ಸೊ ಹಂಗಾಗಿ ಒಂದು ಟೊಮೊಟೊ ಮಾತ್ರ ಯೂಸ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಈಗ ಆಲ್ರೆಡಿ ಆಲ್ಮೋಸ್ಟ್ ಚೆನ್ನಾಗಿ ಬೆಂದಿದೆ ಎಲ್ಲ. ಸೊ ಈ ಥರ ಒಂದು ಕುದಿ ಬಂದಮೇಲೆ ನಾವು ಆಲ್ರೆಡಿ ರುಬ್ಬಿಟ್ಕೊಂಡಿರ್ತೀವಲ್ಲ ಕಡಲೆ ಬೀಜ, ಕಡಲೆ ಅದೆಲ್ಲ ಹಾಕಿ, ಸೊ ಅದನ್ನು ಹಾಕೋತಾ ಇದ್ದೀನಿ ನಾನು ಇವಾಗ. ಇಷ್ಟ ಆಗಿದೆ ಅದು ರುಬ್ಬಿಟ್ಕೊಂಡಿರೋದು. ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಒಂದು 2ರಿಂದ 3 ನಿಮಿಷ ಕುದಿಸಿದ್ರೆ ಸಾಕು, ರೆಡಿ ಆಗಿಬಿಡುತ್ತೆ ನಮಗೆ ಮೆಂತ್ಯ ಸೊಪ್ಪು ಗ್ರೇವಿ. ಜಾಸ್ತಿ ಹೊತ್ತು ಕುದಿಸೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಆಲ್ರೆಡಿ ಹುರಿದು ಹಾಕಿದ್ದೀವಲ್ಲ ಪುಡಿ ಮಾಡಿ. ಸೊ ಹಂಗಾಗಿ ಅಷ್ಟು ಅವಶ್ಯಕತೆ ಇರೋಲ್ಲ ಕುದಿಸೋದು. ಒಂದು 2 ನಿಮಿಷ ಕುದಿಸಿದ್ರು ಸಾಕು, ರೆಡಿ ಆಗಿಬಿಡುತ್ತೆ. ಚಪಾತಿಗೂ ತುಂಬಾ ಚೆನ್ನಾಗಿರುತ್ತೆ, ರೈಸಿಗಂತೂ ಇನ್ನೂ ಚೆನ್ನಾಗಿರುತ್ತೆ. ಇದನ್ನು ಹಾಕೊಂಡು ಒಂದು ಸ್ಪೂನ್ ತುಪ್ಪ ಹಾಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಪಾಪುಗೂ ಇದೆಲ್ಲ ಇಷ್ಟ. ಅವ್ನಿಗೆ ಸೊಪ್ಪು ಮಾಡಿದ್ರೆ ಈ ಥರ ಎಲ್ಲ ಮಾಡಿಕೊಟ್ರೆ ಅವ್ನು ಇಷ್ಟಪಟ್ಟು ತಿಂತಾನೆ. ಸೊಪ್ಪು ಹಾಕಿರೋದ್ರಿಂದ ಅವನಿಗೂ ಇಷ್ಟ ಆಗುತ್ತೆ, ನಮ್ಮ ಮನೇಲೂ ಎಲ್ರಿಗೂ ಇಷ್ಟ ಆಗುತ್ತೆ ಈ ಥರ ಮಾಡೋದು. ಯಾವಾಗಲೂ ಒಂದೇ ಥರ ಮಾಡೋದಕ್ಕಿಂತ ಈ ಥರ ಮಾಡ್ಕೋಬೋದು. ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ಸೊ ಚಪಾತಿಗೆಲ್ಲ ಮಾಡ್ತಾಯಿದ್ದೀವಿ ಅಂದರೆ ನೀರು ಹಾಕೋ ಅವಶ್ಯಕತೆ ಇರಲ್ಲ, ಹಂಗೆ ರೆಡಿಯಾಗಿರುತ್ತೆ ಅದು. ಇಲ್ಲ ಸ್ವಲ್ಪ ರೈಸ್ಗೆ ಯೂಸ್ ಮಾಡೋದ್ರಿಂದ ನಾನು ಇಲ್ಲೊಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಈ ಥರ ಸ್ವಲ್ಪ ಗ್ರೇವಿ ಥರನೇ ಇರಲಿ, ಲಿಕ್ವಿಡ್ ಥರ ಅಂತ ಅಂದ್ಬಿಟ್ಟು. ತುಂಬಾ ಚೆನ್ನಾಗಾಗುತ್ತೆ, ಒಂದು ಸತಿ ಟ್ರೈ ಮಾಡಿ ಮನೇಲಿ ನೀವು. ಸೊ ಒಂದೆರಡು ನಿಮಿಷ ಆಗಿದೆ ಇದು ಆಲ್ರೆಡಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ಟೇಸ್ಟು ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಇವಾಗ ಇದು ಆಲ್ರೆಡಿ ರೆಡಿಯಾಗಿದೆ. ಪಾಪುಗೂ ಈ ನಡುವೆ ಇದೇ ಊಟ ಮಾಡಿಸ್ತಾ ಇರ್ತೀವಿ. ಅಂದರೆ ನಾವು ಮನೇಲಿ ಏನು ಮಾಡ್ಕೋತೀವೋ ಅವ್ನಿಗೂ ಅದೇ ಊಟ ಮಾಡಿಸ್ತೀನಿ. ಸಪ್ರೇಟಾಗಿ ಅಂತ ಏನೂ ಮಾಡ್ತಾಯಿಲ್ಲ ಈ ನಡುವೆ. ತರಕಾರಿ ಸಾಂಬಾರು, ಬೇಳೆ ಸಾಂಬಾರು, ಈ ಥರ ಸೊಪ್ಪು ಸಾಂಬಾರು ಎಲ್ಲ ಮಾಡಿದ್ರೆ ಅದನ್ನೇ ಊಟ ಮಾಡ್ತಾನೆ ಅವನು. ಬಟ್ ಅವನಿಗೆ ಖಾರ ಇರಬಾರ್ದು ಅಷ್ಟೇ. ಖಾರ ಇದ್ದರೆ ತಿನ್ನಲ್ಲ, ಖಾರ ಇಲ್ಲಾಂದರೆ ಇಷ್ಟಪಟ್ಟು ತಿಂತಾನೆ. ತುಪ್ಪ ಯೂಸ್ ಮಾಡೋದ್ರಿಂದ ಮಕ್ಕಳು ತುಂಬಾ ಒಳ್ಳೆಯದು. ಸೊ ಹಂಗಾಗಿ ತುಪ್ಪ ಡೈಲಿ ಯೂಸ್ ಮಾಡೇ ಮಾಡ್ತೀನಿ ನಾನು ಅವನಿಗೆ. ತುಪ್ಪ ಹಾಕೊಂಡ್ರೆ ಏನು ಊಟ ಇದ್ದರೂ ತಿನ್ಕೊಬಿಡ್ತಾನೆ. ಅವನಿಗೆ ತುಪ್ಪ ಅಂದರೆ ತುಂಬಾ ಇಷ್ಟ. ಸೊ ಈ ಥರ ಗ್ರೇವಿನ ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ. ತುಂಬಾ ಚೆನ್ನಾಗಾಗುತ್ತೆ, ಈಸಿ ಆಗುತ್ತೆ, ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ. ಸೊ ಈಗ ಊಟ ಎಲ್ಲ ಮುಗಿಸಿದಾಯಿತು, ಅವನದು ಊಟ ಆಯಿತು. ಕಲ್ಲಂಗಡಿ ಹಣ್ಣು ತಂದಿದ್ರು ಅವರಪ್ಪ. ಸೊ ಹಂಗಾಗಿ ಕಲ್ಲಂಗಡಿ ಹಣ್ಣು ಕಟ್ ಮಾಡಿಕೊಟ್ಟೆ, ಅದನ್ನು ತಿಂತಾನೆ. ಅವ್ನಿಗೆ ಹಣ್ಣು ಅಂದರೆ ಹಣ್ಣಲ್ಲಿ ಕಲ್ಲಂಗಡಿ ಹಣ್ಣು ತುಂಬ ಇಷ್ಟಪಟ್ಟು ತಿಂತಾನೆ. ಹೆಂಗೈತೆ ಕಲ್ಲಂಗಡಿ ಹಣ್ಣು ಚಿನ್ನಿ? ಸೂಪರ್. ಹಾಂ ಅಣ್ಣ, ಹಾಂ ಚೆನ್ನಾಯ್ತಪ್ಪು. ಹ್ಞೂ ಛೇ, ನಿಂಗೆ ಇಷ್ಟನಾ? ಇಲ್ಲ. ಮತ್ತೆ ತಿಂತೀಯಾ? ಇಷ್ಟ ಇಲ್ಲ ಅಂದ್ರೆ ತಿಂತೀಯಾ? ಹ್ಞೂ.
ಸೂಪರಾ? ಸೂಪರ್. ಹಾಯ್ ಹಾಯ್ ಚಿನ್ನಿ, ಪಪ್ಪಿ ಕೊಡೋಣ. ಏ ಕೋತಿ ಎಲ್ಲೈತೆ ಕೋತಿ? ಪಾಪು ಕೋತಿನಾ ನೀನು? ಸಣ್ಣ ಕೋತಿನಾ? ಏ <laughs> ನಾನು ಯಾಕೋ ಕೋತಿ? ನೀನೇ ಕಣೋ, ನಾನಲ್ಲ. ಹ್ಞೂ, ನೀನೇ ಕೋತಿ, ನಾನಲ್ಲ. ಹ್ಞೂ, ಆಯಿತು, ನೀನೇ ಹೋಗು, ನಾನಲ್ಲ. ಹ್ಞೂ. ಹ್ಞೂ. ಅಮ್ಮ, ಕಾಲು ಹೊಡ್ಕೋತಾ? ಹ್ಞೂ, ಕಾಲು ನೀನು ಯಾಕೆ ಹೊಡ್ಕೊಂಡೆ? ನಿಂಗೆ ಯಾರು ಹೊಡ್ಕೊಂಡಿದ್ದು? ಹ್ಞೂ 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 ಬೀಳ್ತೀಯೋ ಪೋ ಬುಜ್ಜಿ. ಹ್ಞೂನಮ್ಮ, ಹಂಗೆ ಮಾಡ್ತೀಯಮ್ಮ ನೀನು? ಹಂಗೆ ಮಾಡ್ತಾರ? ಹಂಗೆ ಹತ್ತುತ್ತಾರ ಕಾರ್? ಬೀಳಲ್ವ ನೀನು? ಆ, ಏನಕ್ಕೆ? ಏ, ಹಂಗೆಲ್ಲ ಹತ್ತುತ್ತಾರ ಅದ್ರ ಮೇಲೆಲ್ಲ? ಹ್ಞೂ, ಮುರಿದೋಯ್ತು ಚುನ್ನಿ. ಅಪ್ಪ ಬೈಯುತ್ತೆ ಮುರಿದೋದ್ರೆ. ಅಪ್ಪ ಬೈಯಲ್ಲ? ಹ್ಞೂ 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 ಚಿನ್ನಿ, ಹಂಗೆಲ್ಲ ಹತ್ತಬಾರ್ದು ಮಗನೇ. ಹಾಂ, ಆಯಿತು, ಹಿಂಗೆ ಇಳಿದ್ಬಿಟ್ಟು ಹೋಗತ್ತು. ಹಾಂ, ಕಾಕ. ಹ್ಞೂ. ಅಪ್ಪ ಮ್ಯಾವೆ ಅನ್ನುತ್ತಾ? ಯಾಕನ್ನುತ್ತೆ? ಹಾಂ, ಕೋತಿ ಎಲ್ಲೈತೆ ಕೋತಿ? ಆ, ಅಪ್ಪ ಕುಕ್ಕೋಲ್ ಎಲ್ಲೈತೆ ಚಿನ್ನಿ ಕೋತಿ ಎಲ್ಲೈತೆ? ನೀನು ಕೋತಿನಾ ಚಿನ್ನಿ? ನೀನು ಕೋತಿನ ಮಗನೇ? ವಾವ್. ಹಾಂ.
ಸುಂದರ ಸುಂದರ. ಚಿನ್ನಿ, ಹಾಯ್. ಹಾಯ್ ಮಾಡು. ಅಪ್ಪ ಅಪ್ಪ, ಬೀಳ್ತೀಯಪ್ಪ, ಬೀಳ್ತೀಯ ಕಣೋ, ಬೀಳ್ತೀಯ ಮಗನೇ ಹಂಗೆಲ್ಲ.
ತುಂಬ ಮಾತಾಡೋದು ಕಲ್ತ್ಬಿಟ್ಟಿದ್ದೇನೆ. ಸೊ ಹಿಂಗೆ ಏನಾದ್ರು ಮಾತಾಡ್ತಾನೆ ಇರ್ತಾರೆ. ನಾವು ಏನಾದ್ರು ಒಂದು ಸತಿ ಹೇಳಿದ್ರೆ ಅದನ್ನೇ ನೆನ್ಪಿಟ್ಕೊಂಡು ಮಾತಾಡ್ತಾನೆ ಅವನು. ಆಟ ಆಡಿದ್ದೆಲ್ಲ ಆಯಿತು, ಇವಾಗ ಸ್ನಾನ ಮಾಡಿಸಿ ಮಲಗಿಸಿದ್ದೀನಿ. ಓಕೆ, ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Like, share, subscribe ಮಾಡ್ಕೊಳ್ಳಿ. ಬಾಯ್.